ಭಟ್ಕಳದಲ್ಲಿ ಸಾಮಾಜಿಕ ಜಾಗೃತಿ ಮೂಡಿಸುವ ಬೀದಿ ನಾಟಕ ಕಾರ್ಯಕ್ರಮ ಜರುಗಿತು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬಿಸಿ ಟ್ರಸ್ಟ್ ಹಾಗೂ ಸನ್ನಿಧಿ ಜ್ಞಾನ ವಿಕಾಸ ಸಂಘದ ಸಹಯೋಗದಲ್ಲಿ ಈ ನಾಟಕ ಆಯೋಜಿಸಲಾಗಿತ್ತು. ಭಟ್ಕಳ ತಾಲೂಕಿನ ಕಕ್ಕೋಡ್ನಲ್ಲಿ ಇಂದು ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬಿಸಿ ಟ್ರಸ್ಟ್ ಹಾಗೂ ಸನ್ನಿಧಿ ಜ್ಞಾನ ವಿಕಾಸ ಸಂಘದ ಸಹಯೋಗದಲ್ಲಿ ಸಾಮಾಜಿಕ ಜಾಗೃತಿ ಮೂಡಿಸುವ ಬೀದಿ ನಾಟಕ ಕಾರ್ಯಕ್ರಮ ಜರುಗಿತು.
ಸೀನಾ, ಏ ಸೀನಾ!
ಅಪ್ಪ, ದೋಸೆ ಮಾಡ್ತಿದ್ದೆ.
ಏ ದೋಸೆ ಆಮೇಲೆ ಮಾಡುವಂತ ಇಲ್ಲಪ್ಪ, ದೋಸೆ ಮಾಡೋ ಬಂದಪ್ಪ.
ಎಂತಪ್ಪ?
ನೋಡ, ಅವ್ರ ಮನೆ ಹತ್ರ ಕಸ ಇದೆ ನೀನು.
ಸೀ ಅಂಕಲ್, ಅಂಕಲ್, ಎಂತದ್ದು?
ತಮ್ಮ. ನಮ್ ಹೆಂಡತಿ ಬೆಳಿಗ್ಗೆ ಎದ್ದುಕೊಂಡು, ನಮ್ ಹೆಂಡತಿ ಬೆಳಿಗ್ಗೆ ಎದ್ದುಕೊಂಡು ಎಲ್ಲ ಕಸ ಹೊಡೆದುಕೊಂಡು ಅದ್ರ ಮೇಲೆ ರಂಗೋಲಿ ಹಾಕೊಂಡು ಹೋಗಿದ್ದಾರೆ.
ಏನಾಯ್ತು ನಿಮ್ಮ ಹೆಂಡತಿಗೆ? ಕಸದ ಮೇಲೆ ರಂಗೋಲಿ?
ಸಿ, ಕಸದ ಮೇಲೆ ಅಲ್ವಾ, ಕಸ ಹೊಡೆದು ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಹೋಗಿದ್ದಾರೆ. ಈಗ ರಂಗೋಲಿ ಮೇಲೆ ಕಸ ಹಾಕ್ತಾರೆ ಯಾರು?
ಈ ಕುರಿತಂತೆ ವಾಹಿನಿಯ ಜೊತೆ ಮಾತನಾಡಿದ ಸಂಘದ ಸಮನ್ವಯಾಧಿಕಾರಿ ವಿನೋದ ಬಾಲಚಂದ್ರ, ನಾವು ಹಿಂದಿನಿಂದಲೂ ವರದಕ್ಷಿಣೆ, ನೀರಿನ ಸದ್ಬಳಕೆ, ಕುಡಿತದ ಸಮಸ್ಯೆಗಳು ಇವೇ ಮುಂತಾದ ವಿಷಯಗಳ ಮೇಲೆ ಹಳ್ಳಿ ಜನರಲ್ಲಿ ಜನಜಾಗೃತಿ ಮೂಡಿಸುವ ಪ್ರಯತ್ನವನ್ನ ಮಾಡುತ್ತಿದ್ದೇವೆ. ನಾಟಕದ ಮೂಲಕ ನಾವು ವಿಚಾರಧಾರೆಗಳನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಜನರಿಗೆ ತಲುಪಿಸಬಹುದಾಗಿದೆ ಎಂದರು.
ಈಗ ದುಶ್ಚಟದ ವಿರುದ್ಧ ಇಲ್ಲಿ ನಾಟಕದ ಮುಖಾಂತರ ಅವರಿಗೆ ಪ್ರದರ್ಶನ ಮಾಡಿ, ಅಂದರೆ ಈಗ ಸರಾಯಿ ಕುಡಿತಾರೆ, ಅದರಿಂದ ಏನು ಅನಾಹುತ ಆಗುತ್ತೆ, ಮಕ್ಕಳ ಅಭ್ಯಾಸಕ್ಕೆ ಏನು ತೊಂದರೆ ಆಗುತ್ತೆ, ಆ ರೀತಿಯಲ್ಲಿ.
ಹ್ಞೂ ಹ್ಞೂ.
ಮತ್ತು ವರದಕ್ಷಿಣೆ ವಿರೋಧ ಬಗ್ಗೆ, ಅಂದ್ರೆ ವರದಕ್ಷಿಣೆ ತಗೊಂಡು ಮದುವೆ ಮಾಡಿದ್ರೆ ಏನಾಗತ್ತೆ, ಅಲ್ಲಿ ಮನೇಲಿ ಹೇಗೆ ಟಾರ್ಚರ್ ಆಗತ್ತೆ, ಅದ್ರ ಬಗ್ಗೆ.
ಅದರ ಬಗ್ಗೆ. ಹ್ಞೂ.
ಸ್ವಚ್ಛತೆ, ನೀರು ಉಳಿಸಿ. ಈ ಭಾಗದಲ್ಲಿ ನೀರಿಲ್ಲ ಸರ್.
ನೀರಿಲ್ಲ, ಹೌದೌದು.
ನೀರಿದ್ದಾಗ ಈಗ ಮಳೆಗಾಲದಲ್ಲಿ ನೀರನ್ನು ಉಳಿಕೆ ಮಾಡೋದು ಹೇಗೆ ಅಂತ ಗೊತ್ತಾಗೋದಿಲ್ಲ.
ಹೌದು.
ಅಲ್ಲಲ್ಲಿ ಇಂಗು ಗುಂಡಿ ತೆಗೆಯುವಂಥದ್ದು, ಬಾವಿ ಅಥವಾ ಬೋರ್ವೆಲ್ ಸುತ್ತ ಇಂಗು ಗುಂಡಿ ತೆಗೆಯುವಂಥದ್ದು, ಆ ರೀತಿ ನೀರನ್ನು ಈಗ ಉಳಿಸ್ಕೊಂಡ್ರೆ ನೆಕ್ಸ್ಟ್ ಬೇಸಿಗೆಯಲ್ಲಿ ನೀರು ಇರ್ತದೆ ಅನ್ನುವಂಥದ್ದು ಅದು ನಾಟಕದ ಮುಖಾಂತರ ಪ್ರದರ್ಶನ ಮಾಡಿ ಅವ್ರನ್ನಲ್ಲಿ.
ಅಮದಳ್ಳಿಯ ಬಂಟದೇವ ನಾಟಕ ಸಂಘ ಈ ಬೀದಿ ನಾಟಕವನ್ನು ನಡೆಸಿಕೊಟ್ಟಿದ್ದು, ಕಲಾವಿದರ ಅಭಿನಯ ಪ್ರೇಕ್ಷಕರನ್ನ ಮೂಕವಿಸ್ಮಿತರನ್ನಾಗಿ ಮಾಡಿದ್ದು ಸುಳ್ಳಲ್ಲ. ಕಾರ್ಯಕ್ರಮದಲ್ಲಿ ಯೋಜನಾಧಿಕಾರಿ ಗಣೇಶ್ ನಾಯ್ಕ್, ಸಮನ್ವಯಾಧಿಕಾರಿ ವಿನೋದ ಬಾಲಚಂದ್ರ, ಸೇವಾ ಪ್ರತಿನಿಧಿ ದಾಮೋದರ್, ಉಮಾಕಾಂತ್ ಕಾರ್ವಿ, ಈಶ್ವರ್ ನಾಯ್ಕ್ ಮತ್ತಿತರರು ಭಾಗಿಯಾಗಿದ್ದರು.
ಅಲ್ಲ, ಅಂಕಲ್ ಮನೆ ಹತ್ರ ಏ ಅವಾಗ ಇವನ ಹತ್ರ
ರಾಜು.
ಅವನೇ ಬೇಕು.
ಈ ಮಕ್ಕಳು ಜೋರಿದಾರೆ, ವಾಡಿ ಮನ್ ಮಕ್ಕಳು ಕಸ ತಂದಿಲ್ಲ ಹಾಕ್ತಾರೆ.
ಏ, ಅವನ್ ಮೂರನೇ ವಾದ, ಮೂರನೇ ಮನೆಯವನಾದ. ಎರಡೇ ಮನು, ಒಂದು ನಮ್ ಮನೆ, ಒಂದು ಎರಡು ನಿಮ್ ಮನೆ, ಇದ್ದು ಇರೋದು ಎರಡೇ ಮನೆ. ಮತ್ತೆ ಯಾರ ಮನೆ ಕಸ ಹಾಕ್ಲಿ ಬರ್ತಾರೆ?
ಅಂಕಲ್, ಅಂಕಲ್, ನಾನು ನಿಮ್ಮನೆ ಹತ್ರ ಕಸ ಹಾಕ್ಲಿಕ್ ಬರ್ಲಿಲ್ಲ, ನಾನು ಒಳಗಡೆ ದೋಸೆ ಸುಡ್ತಿದ್ದೆ.
ಹಾ ಹಾ,
ದೋಸೆ ದೋಸೆ, ಮತ್ತೆ
ಮತ್ತೆ ಕಸ ಹಾಕಿದವ್ರು ಯಾರು?
ಅದು ಗಾಳಿ ಬಂತಿರ್ಬೇಕು.
ಗಾಳಿ ಗಾಳಿ ಬಂದಿಲ್ಲ.
Vismaya news, Ishwar Naik, Bhatkal.